ಎಪ್ಪತ್ತು ಎಂಬತ್ತು ಕಿಲೋದವ್ರು ಇದ್ದೀರಿ ನೀವೆಲ್ಲ, ಹೌದಾ? ಒಂದ್ ಚಮಚ ಗೊಬ್ಬರ ತಿಂದು ತೋರಿಸ್ತಾರೆ ನೋಡಿ. ಇದು ಎಷ್ಟು ಕೆಲಸಕ್ಕೆ ಬರ್ತದೆ ಗೊತ್ತೈತೆ ನಿಮ್ಗೆ? ಮನ್ಯಾಗ ಬಾಳ ಜಗಳ ಆಡ್ತಿದ್ರೆ ನಿನಗೆ ಎಲ್ಲೆಲ್ಲಿ ತೊಂದರೆ ಬರ್ತೈತಿ ಹೇಳ್ರಿ, ಮಾಡಿಸ್ಕೊಡ್ತೀನಿ. ಮಾಡಿಸೋಣಲ್ಲ, ಏನ್ ದೊಡ್ಡ ಜಾಲಿಕಾಯಿ. ಇನ್ನು ಜಾಲಿಕಾಯಿ ಒಳಗ್ ಬೀಜ ಈಗ ಗಟ್ಟಿಗೈತಿ ಅಂದ್ರ ಜಾಲಿಕಾಯಿ ಒಣಗಲಿ, ಒಣಗಿಂದ ತಗೊಂಡು ಸಣ್ಣಗ ಕುಟ್ರಿ, ಆ ಕಡೆ ಮುಂಜಾನೆ ಒಂದು ಎಣ್ಣೆ ಎಣ್ಣೆ ಮುಂಜಾನೆ ಒಂದು ಸಂಜೆಗೊಂದು ಎರಡು ತಿನ್ನಕ್ ಕೊಡ್ರಿ. ಮೂರು ದಿನದಾಗ ಹಾಲು ಎಂದರ ಮಾತಾಡಿದ್ರೆ ಮಣ್ಣಿನ ಕೊಡು, ಎಂದರ ಬೆಳೆ ಕೂಡ ಮಾತಾಡಿ. ಮನ್ಯಾಗ ಒಂದು ಅಪ್ಪಗಳು ರೈತರನ್ನ ಕುರಿತು ಯಾವಾಗ್ಲೂ ಏನ್ ತಮ್ಮ ಭಾವನೆಗಳನ್ನ ಪ್ರಕಟ ಮಾಡ್ತಿದ್ರು ಎಲ್ಲರೂ ಹೇಳಿ ನಮಗೂ ಇದನ್ನ ಹೇಳ್ತಿದ್ರು, ರೈತರಿಗೆ ಏನಾದ್ರೂ ಹೇಳ್ರಿ ಅಂತ. ಆಮೇಲೆ ಇನ್ನೊಂದು ಮಾತು ಹೇಳ್ತಿದ್ರು, ವಿಜ್ಞಾನಿಗಳನ್ನ ಮತ್ತು ರೈತರನ್ನ ಬೆರೆಸೋ ಕೆಲಸ ಅಂತ. ವಿಜ್ಞಾನಿಗಳ ಮೇಲೆ ರೈತರ ವಿಶ್ವಾಸ ಕಡಿಮೆ ಆಗ್ತಾ ಹೊಂಟೈತಿ. ಆಮೇಲೆ ವಿಜ್ಞಾನಿಗಳನ್ನ ಹೆಂಗ ಗೌರವಿಸ್ಬೇಕಲ್ಲ ಹಂಗ ಗೌರವಿಸ್ತಾ ಇಲ್ಲ ರೈತರು. ಕೆಲಸದ ಪೂರ್ತಿನ ಬಳಸ್ಬೇಕಾರೆ ಗೌರವ ಮನೋಭಾವನೆ ಅವರಲ್ಲಿಲ್ಲ. ಅದನ್ನು ನೀವು ಸ್ವಾಮಿಗಳಾದವ್ರು ನಿರ್ಮಾಣ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ಹೇಳ್ತಿದ್ದೆ. ಯಾಕಂದ್ರ ಅಧ್ಯಾತ್ಮ ವಿಜ್ಞಾನ ಎರಡು ಒಂದರ ಒಂದು ಕೈ ಕೂಡಿಸ್ಲಿಲ್ಲ ಅಂತಂದ್ರ ಬೆಳವಣಿಗೆ ಆಗೋದಿಲ್ಲ. ಎಲ್ಲರೂ ಅರ್ಥ ಮಾಡ್ಕೋಬೇಕು, ತಮ್ಮ ತಮ್ಮ ಕ್ಷೇತ್ರಗಳಿಗೆ ತಮ್ಮದೇ ಆದಂತ ಇತಿಮಿತಿಗಳಿರ್ತಾವ. ನಾವೆಲ್ಲಾನು ಸಿದ್ಧ ಮಾಡ್ತೀವಿ ಅಂತ ವಿಜ್ಞಾನಿಗಳಿಗೂ ಅನ್ನಕ್ಕಾಗೋದಿಲ್ಲ. ನಾವು ಹಳ್ಳಿಯವರು ನಮ್ಗೆಲ್ಲ ತಿಳಿತೈತಿ, ನಾವೆಲ್ಲ ಇಷ್ಟು ವರ್ಷ ಮಾಡ್ಕೊಂಡು ಬಂದೀವಿ ಅಂತಂದ್ರೆ ಇದು ತಪ್ಪು. ಅದಕ್ಕೂ ಇತಿಮಿತಿಗಳಿವೆ, ಇದಕ್ಕೂ ಇತಿಮಿತಿಗಳಿವೆ. ನಮ್ಮ ಸಜ್ಜನರಾದ್ರೆ ಹೇಳಿದ್ರಲ್ಲ ನನ್ನ ಮಾತನ್ನು, ನಾವು ಅವತ್ತಿನ ದಿವಸ ಕ್ರಾಂತಿ ಮಾಡುವ ಅವಶ್ಯಕತೆ ಇತ್ತು. ನನಗೆ ಉಣ್ಣಾಕ ಕಾಳು ಇರಲಿಲ್ಲ. ಅಮೇರಿಕಾದಿಂದ ಭಿಕ್ಷಾ ಬೇಡು ಪಾಳಿ ಬಂದಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಿಕ್ಷಾ ಬೇಡು ಬೇಡ, ಒಂದೊತ್ತು ಉಪವಾಸ ಮಾಡೋಣಂದ್ರು. ಇಡೀ ದೇಶಕ್ಕೆ ಆಹ್ವಾನ ಮಾಡಿದ್ರು, ಸೋಮವಾರ ದಿವಸ ಉಪವಾಸ ಮಾಡ್ರಿ, ನಾವು ಮಂದಿ ಕಡೆ ಕೈ ಚಾಚು ತಪ್ಪೈತಿ ಅಂದ್ರು. ಇಡೀ ದೇಶನ ಉಪವಾಸ ಮಾಡಿದ್ರು ಹೊರತು ಕೈ ಚಾಚಕ ಬಿಡ್ಲಿಲ್ಲ. ಅವಾಗ ಅನಿವಾರ್ಯವಾಗಿ ಈ ರಾಸಾಯನಿಕ ಕೃಷಿಗೆ ಮೊರೆ ಹೋಗ್ಬೇಕಾಗ್ತದೆ. ನಮ್ಮ ಶಾಲೆ ಕಾಲೇಜುಗಳಲ್ಲಿ ಪಠ್ಯಕ್ರಮ ತಂದರು, ರಾಸಾಯನಿಕ ಕೃಷಿ ಪಾಠ್ಯಕ್ರಮಗಳನ್ನು ತಂದರು. ದ್ವಿತೀಯ ಮಹಾಯುದ್ಧ ಅದೇ ಮುಗಿದಿತ್ತು.
ಯುರೋಪದ ಮಂದಿ, ಅಮೇರಿಕದ ಮಂದಿ ಶಾಣ್ಯರು. ಅವ್ರು ಬಳಸಲಾರ್ದ ಉಳಿದಂತ ಕೆಲವೊಂದು ವಿಷಯ ಅವ್ರ ಕಡೆ ಹಂಗ ಬಿದ್ದಿತ್ತು. ಅದನ್ನು ಮಾರ್ಕೆಟಿಂಗ್ ಮಾಡ್ಕೊಂಡು ಅಂತ ತಿಳ್ಕೊಂಡು ಅದ್ರ ಮೇಲೆ ಸಿಲೆಬಸ್ ನಮ್ಮಂತ ಬಡ ರಾಷ್ಟ್ರಗಳು ಕೊಟ್ಟವ. ಅದನ್ನು ಕಪ್ಪಿಸ್ಕೊಂಡಂಗೂ ಆತು. ಮುಂದೆ ಶಾಶ್ವತವಾಗಿ ಅವರು ಎಲ್ಲ ನಮಗ ಗ್ರಾಹಕರಾಗಿ ಉಳಿಬೇಕು ಅಂತ ತಿಳ್ಕೊಂಡು ನಮ್ಮ ಜನರನ್ನ ಕರ್ಕೊಂಡು ಹೋಗಿ ಟ್ರೈನಿಂಗ್ ಕೊಟ್ಟರು, ರಾಸಾಯನಿಕ ಕೃಷಿ ಹೆಂಗ್ ಮಾಡ್ಬೇಕಂತ. ಅವಾಗ ಅರವತ್ತು ವರ್ಷದಾಗ ಒಂದ್ ಎಕರೆಗೆ ಎರಡೂವರೆ ಕೆಜಿ, ಒಂದ್ ಎಕರೆಕ ಎರಡೂವರೆ ಕೆಜಿ ರಾಸಾಯನಿಕ ಗೊಬ್ಬರ ಹಾಕ್ರಿ ಅಂತ ಹೇಳಿದ್ರು. ಇವತ್ತು ಎಷ್ಟು ಹಾಕ್ತೀವಿ ನಿಮಗೆ ಗೊತ್ತೈತಿ. ಈ ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಹಾಕಾಕ ಹೊಂಟೀವಿ ಅಂದ್ರೆ ಹೆಂಗ್ ಉಳಿತೈತೆ ಅವು? ಎಪ್ಪತ್ತು ಎಂಬತ್ತು ಕಿಲೋದವ್ರು ನೀವೆಲ್ಲ, ಹೌದಾ? ಒಂದ್ ಚಮಚ ಗೊಬ್ಬರ ತಿಂದು ತೋರಿಸ್ತೀರಿ ನೋಡಿ ನಮಗೆ. ಅದಿರಿಲ್ಲ ಎಪ್ಪತ್ತು ಎಪ್ಪತ್ತು ಕಿಲೋದವ್ರು ಒಂದ್ ಚಮಚ ಗೊಬ್ಬರ ಯಾವ್ದು ಬೇಕಾ ಚೀಲದಲ್ಲಿ ಬಾಯಾಗ ಹಾಕೊಂಡು ಕಪ್ಪು ತೋರಿಸ್ತೀನಿ, ಬಡ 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 ಶುರು ಆಗ್ತೈತಿ. ಒಂದ್ ಚಮಚ ಗೊಬ್ಬರ ನುರ್ಸಾಕ್ ನಿಮಗಾಗೋದಿಲ್ಲ, ಕಣ್ಣಿಗೆ ಕಾಣ್ಲಾರ್ದಂತ ಜೀವಾಣುಗಳನ್ನ ಹೆಂಗ್ ನುರಿಸ್ಬೇಕು, ಅವು ಹೆಂಗ್ ಬದುಕಬೇಕು? ನಾವು ಹೊಲ್ದಾಗೇನ್ ಬೆಳೆಯಂಗಿಲ್ಲ ಅಂತಲ್ಲ, ಚಲೋ ಬೆಳಿತೀವಿ. ನಿಮಗೆ ಡಿ ಎ ಪಿನ ಹಾಕ್ಬೇಕಾಗಿಲ್ಲ. ಆರಂಭದಾಗ ನಮ್ಮ ಸಿದ್ದಪ್ಪನ ಹೇಳ್ದ, ಸಜ್ಜನವರು ಹೇಳಿದ್ರು, ಜ್ಯೋತಿರ್ಲಿಂಗ ಹೇಳಿದ, ಗುರುಗಳು ಆರಂಭದಲ್ಲೇ ಹೇಳಿದ್ರು, ದನಗಳು ಕಡಿಮೆ ಮಾಡಿದ್ವಿ. ಈ ಗೌಡರು ಕೊನೆಗೆ ಹೇಳಿದ್ರು, ನಮ್ಮ ಸಂಖ್ಯೆ ದೊಡ್ಡದಾತು, ದನಗಳ ಸಂಖ್ಯೆ ಹುಡುಗರ ಸಂಖ್ಯೆ ಕಡಿಮೆ, ಮನೆಯಲ್ಲಿ ಎತ್ತ ಎಮ್ಮಿನ ಕಡಿಮೆ ಆಗಿದೆ. ಬೆಳಗ್ಗೆ ಒಂದು ಊರಾಗಿದ್ದೆ ಹಾಲುಗುಂಡ ಅಂತ, ಆ ಊರಾಗ ಐದ್ನೂರು ಜೋಡಿ ಎತ್ತುಗಳಿದ್ದು. ಇವತ್ತು ಬೆಳಗ್ಗೆ ಕೇಳಿದ್ರೆ ಎಷ್ಟು ಎತ್ತದ ನಿಮ್ಮ ಊರಾಗಂತ, ಹೊಲ ಇದ್ದವ್ರ ಮನೆಗೆ ಯಾವ್ದು ಇಲ್ರಿ, ಕೂಲಿ ಮಾಡೋರ್ ಮನೆಗೆ ಎತ್ತುಗಳು ಗಾಡಿ ಅದಾವ. ಯಾಕಂದ್ರೆ ಅವ್ರು ಆ ಕಡೆ ಈ ಕಡೆ ಬಾಡಿಗೆ ಮಾಡ್ತಾರ, ಅದಕ್ಕೆ ಅವರ ಸಾಕ್ಯಾರ. ಹೊಲ ಇದ್ದವ್ರು ಹೊಲ ಯಾರು ಮೂರು ಮೂರು ಜೋಡಿ ಎತ್ತಿದ್ದವ್ರ ಮನ್ಯಾಗ ಏನೂ ಇಲ್ಲ. ನಾವು ನಿರ್ಮಾಣ ಮಾಡ್ಕೊಂಡು ಶರಣ ಶರಣರ ಮಾತು ಕೇಳಿ ನಾವೆಲ್ಲ ಮಾಡ್ಕೊಂಡು ನಾವೇನ್ ಮಾಡ್ಕೊಂಡಿವಲ್ಲ ಅದರ ಪರಿಣಾಮವನ್ನು ಭೋಗ್ಸಕತ್ತೀವಲ್ಲ. ಅಂದ್ರ ನಾವು ಏನನ್ನ ಈ ಬೆಳೆ ಹೆಚ್ಚು ಮಾಡ್ಕೋಬೇಕಂತ ತಿಳ್ಕೊಂಡು ಏನೇನು ಅವಲಂಬನೆ ಮಾಡಿದೀವಿ, ಅದರಿಂದ ಇವತ್ತು ಎಷ್ಟು ರೋಗ ಬಂದು ಸೇರಿದ್ವಿ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತೈತಿ. ನಿಮಗೆ ಡಿ ಎ ಪಿನ ಹಾಕ್ಬೇಕು ಹೌದಿಲ್ಲೋ? ಒಂದ್ ನೂರು ಕಿಲೋ ಸಗಣಿ ಒಣಗಿದ ಪುಡಿ, ನೂರು ಕಿಲೋ ಸಗಣಿ ಒಣಗಿಸಿ ಪೌಡರ್ ಮಾಡಿ ಒಂದ್ ಇಪ್ಪತ್ತು ಕಿಲೋ ಬೆಲ್ಲ, ಇಪ್ಪತ್ತು ಕಿಲೋ ಗೋಮೂತ್ರ ನೆನೆ ಹಾಕ್ರಿ ಬೇರೆ ಕಡೆ. ಇಪ್ಪತ್ತು ದಿವಸ ಹಂಗ ಬಿಡ್ರಿ. ಇಪ್ಪತ್ತು ದಿವಸ ಆದ ನಂತರ ಸಗಣಿ ಮತ್ತು ಬೆಲ್ಲ ಐತಲ್ಲ, ಇದನ್ನ ಪೌಡರ್ ಕಲಸ್ರಿ. ಸಗಣಿ ಪೌಡರ್ ಕುಡಿಯುವ ಕಲಸ್ರಿ. ಕಲಸಿದ ನಂತರ ಎಕರೆಕೊಂದ್ ಮೂರ್ನಾಲ್ಕು ಚೀಲ ಒಗಿರಿ. ಡಿ ಎ ಪಿ ಇದ್ರ ಮುಂದೆ ಏನು ಮಾಡಕ್ ಸಾಧ್ಯ? ಡಿ ಎ ಪಿ ಹಾಕುದು ಫಾಸ್ಫರಸ್ ತಯಾರಾಯ್ತದೆ. ಇದೇನು ಕಠಿಣ ಐತಲ್ಲ ಮಾಡೋದು? ಹೌದ್ರಿ. ಎಮ್ಮೆ ಹಾಕಂದ್ರೆ ಇಲ್ಲ ಮನ್ಯಾಗ ನಮ್ ನಿಂದ್ರದ ಎದಕ್ಕೂ ಕೆಲ್ಸಕ್ಕೆ ಬರುದಿಲ್ಲ. ಏನ್ ಬರ್ತೈತೆ ಅಂತೀರ? ನೀವ ಕೆಲ್ಸಕ್ಕೆ ಬರೋರು ಅಲ್ಲಂದಾಗ ನಿಮ್ಗೆ ಹೆಂಗ್ ಕೆಲ್ಸಕ್ಕೆ ಬರ್ತೈತೆ? ಎಲ್ಲ ಬಿಟ್ಟ ಬಿಟ್ಟಿರ್ಲಿ ಇಲ್ಲ. ಇದು ಒಂದ ಒಕ್ಕಟ ಏನ್ ಸಿಗ್ತೈತಿ, ಒಕ್ಕಟ ಏನ್ ಸಿಗ್ತದೆ ಅದನ್ನ ಹತ್ತಿಬೇಕಲ್ಲ ಎಲ್ಲ ಕೂಡಿ. ಸಗಣಿ ಬೇಕು ಮನ್ಯಾಗ. ಒಕ್ಕಲಿಗ ಅಂದ್ರೆ ಏನಪ್ಪ? ಯಾರ ಮನ್ಯಾಗ ದನ ಕರ ಅದಾವ, ಯಾರ ಮನೆಗೆ ಬೇಕಾದಷ್ಟು ಕಾಳ ಕಡಿ ಕಾಯಿಪಲ್ಯ ಮನ್ಯಾಗ ಬೆಳ್ಕೋತಾನ, ಯಾರಿಗ್ ಮಣ್ಣಿನ ಕೂಡ ಬೆಳೆ ಕೂಡ ಮಂದಿ ಕೂಡ ಚಂದಾಗಿ ಮಾತಾಡಕ್ ಬರ್ತೈತಿ, ಅವು ಒಕ್ಕಲಿಗ ಅಂತ. ಎಂದರ ಮಾತಾಡಿದ್ರೆ ಮಣ್ಣಿನ ಕೂಡ, ಎಂದರ ಬೆಳೆ ಕೂಡ ಮಾತಾಡಿ ಮನ್ಯಾಗ ಒಂದ್ ಏನಾರು ಮಾಡಿ ಸಾರ್ಸೇನಂದ್ರೆ ಹೆಂಗಿಲ್ಲ, ಸಾರ್ಸೋರು ಎಲ್ಲಿ? ಏ ಹಬ್ಬ ಒಂದು ಬಂದವನು ಗೋಮೂತ್ರ ಅವರ ಹಂದಿ ಮಾರಿ ಹಾಕೋದು ಎಲ್ಲರೂ ಹುಡುಕ್ಯಾಡ್ಕೊಂಡು ಮನೆ ಹೊಡಿಸಿಲ್ಲ. ಒಂದನೇ ಆಕಳು ಕಿಲ ಈ ಭಾಗದಾಗ ಅದಾವ. ಕಿಲಾರಿ ಆಕಳುಗಳು ಈ ಭಾಗದಾಗ ಅಲ್ಲೆಲ್ಲಲ್ಲೇ ಅದಾವ. ಹೆಚ್ಚು ಮಾಡು, ಮನ್ಯಾಗ ನಾಲ್ಕು ನಾಲ್ಕು ಆರು ಆಕಳ ಕಟ್ಟಿ ಸಗಣಿ ಪುಡಿ ಮಾಡಿ ಅವೇನ್ ಹಾಲು ಕೊಡಲಕ್ಕ ಬಿಡಲಕ್ಕ. ಪೆಟ್ರೋಲ್ ನಂಬರ್ ಒಂದು. ಯಾವ ಹಾಲು ಹೆಚ್ಚು ಮಾಡ್ಬೇಕಾಗಿತ್ತು ಅಂತಂದ್ರೆ ಈ ಗೌಡ್ ಹೇಳಿದ್ರಲ್ಲ ಹಾಗೆ ಈಗ ಎಷ್ಟು ಕೆಲಸಕ್ಕೆ ಬರ್ತದೆ ಗೊತ್ತೈತೆ ನಿಮ್ಗೆ? ಮನ್ಯಾಗ ಬಾಳ ಜಗಳ ಆಡ್ತಿದ್ರಂದ್ರೆ ಗಂಡ ಹೆಂಡತಿ ಕ್ಯಾಲ್ಸಿಯಂ ಕಡಿಮೆ ಆಗೈತೆ, ಗೋಡೆ ಅವಾಗ ಜಗಳ ಶುರು ಅನ್ನೋದು ಗೊತ್ತೈತೆ ಗೊತ್ತಿಲ್ಲ. ಕೇಳಿ ನೀವು, ಬಾಡಿ ಒಳಗೆ ಕ್ಯಾಲ್ಸಿಯಂ ಕಡಿಮೆ ಆತಂತಂದ್ರೆ ಮನ್ಯಾಗ ಜ- ಜಗಳ ಶುರು ಆಗ್ತಾವ. ಇದರಿಂದ ಶರಬತ್ ಮಾಡ್ಕೊಂಡು ಕುಡ್ರಿ ತಣ್ಣಗೆ ಐದು ನಿಮಿಷನಾಗ ಮನ್ಯಾಗ ಜಗಳ ಕಡಿಮೆ ಮಾಡ್ತೈತಿ.
ಇದು ರಸ ಜ್ಯೂಸ್ ಮಾಡಕ್ ಬರ್ತೈತಿ, ಜಮ್ ಮಾಡಕ್ ಬರ್ತೈತಿ, ಜೆಲಿ ಮಾಡಕ್ ಬರ್ತೈತಿ, ಇದ್ರೊಳಗೆ ನೂರಾರು ಪದಾರ್ಥ ಮಾಡಕ್ ಬರ್ತೈತಿ. ಈ ನಿಂಬೆ ಹಣ್ಣ ಇದ್ರ ಮ್ಯಾಗ ನೀವು ಚಪಾತಿ ಮಾಡ್ತಾರ ನಾವು ದಪ್ಪದ ಕಣಕ ಇದ್ರ ಮ್ಯಾಗ ಇಟ್ಟು ಪೂರ ಇದು ಮಾಡಿ ಇದನ್ನ ಒಲೆಯಾಗ ಹಾಕಿ ಸುಟ್ಟಿದ್ರಿ. ಆ ಕಡೆ ಮುಂಜಾನೆ ಒಂದು ಎಣ್ಣೆ ಎಣ್ಣೆ ಮುಂಜಾನೆ ಒಂದು ಸಂಜೆಗೊಂದು ಎರಡು ತಿನ್ನಕ್ ಹೋದ್ರೆ ಮೂರು ದಿನದಾಗ ಹಾಲು ಹೆಚ್ಚಾಗ್ಲಿಕ್ಕೆ ಬರ್ತೈತಿ. ಮೂರು ದಿನದಾಗ ಕಣಕ ಹೆಂಗಿರೋ ಸುತ್ತಬೇಕು, ಇಟ್ಟು ಸುಡ್ಬೇಕಿಲ್ಲ ಬೆಂಕಿಯಾಗಿ ಸುಟ್ಟು ಮುಂಜಾನೆ ಒಂದು ಸಂಜೆಗೊಂದು ಹಿಂಡುಕ್ಕಿಂತ ಮುಂಚೆ ದನಗಳಿಗೆ ಹಾಕಿ ಹಾಲು ಹೆಚ್ಚ. ಇದು ಜಮಾಸ್ಲಿಲ್ಲ ನಿಮ್ಗ ಎರಡನೇದು ಹೇಳ್ತೀನಿ. ನಿಂಬೆ ಹಣ್ಣಿನ ರಸ ತಗೋರಿ, ತೊಗಟಿ ಎದ್ದು ಕೆಲಸಕ್ಕೆ ಬರುದಿಲ್ಲ. ಈ ತೊಗಟಿ ಒಣಗಿಸಿ ಪೌಡರ್ ಮಾಡಿ ಪುಡಿ ಮಾಡಿ, ಆಮ್ಯಾಗ ನೆಲ್ಲಿಕಾಯಿ ಪುಡಿ ಎರಡೂ ಸೇರಿಸಿ ಇದ್ರದ್ದು ಪೌಡರ್ ತಗೋರಿ, ನೆಲ್ಲಿಕಾಯಿ ಪೌಡರ್ ತಗೋರಿ, ಎರಡೂ ಸೇರಿಸಿ ಹಾ ನಾವೊಬ್ರು ಗುರುಗಳು ಅದಾರ ಇಲ್ಲಿ. ಪೂರ್ವರ್ಗಿತ ನೆನಪೈತೆ? ನೀವೇನು ಮಾಡೋರಲ್ಲ, ಮನೆಗೆ ಹೋಗಿಂದು ನೂರಕ್ ನೂರು ಗೊತ್ತಿದ್ರು ಸಹಿತ ನಿಮ್ಗೆ ಹೇಳಕತ್ತೀರಿ. ನಾ ಎಷ್ಟು ನೋಡ್ತೀನಿ, ನೀವೇನು ಮಾಡೋರಲ್ಲ, ನೂರಕ್ ನೂರು ಹೇಳ್ತೀನಿ. ಆದ್ರೂ ನಿಮ್ಮಂತವ್ರಿಗೆ ಹೇಳಕ್ ನಮ್ಮಂತವ್ರು ಬೇಕಾಗ್ತದೆ. ನೀವು ಬಂದ್ರು ನಿಮ್ಗಿಂತ ನೂರು ಪಟ್ಟು ಮಾಡ್ರು ನಾವು ಇವ್ರನ್ನೇನಾದ್ರೂ ಬಿಡಬಾರ್ದು ಅಂತ. ಒಗಿದಪ್ಪ ಬೀಜ ಏನ್ ಮಾಡ್ತಾವ ಮಾಡ್ತಾವ. ಕೆಲವೊಂದು ಕಲ್ಲು ಮ್ಯಾಗ ಬೀಳ್ತಾವ, ಕೆಲವೊಂದು ಮಣ್ಣಾಗ ಬೀಳ್ತಾವ, ಕೆಲವೊಂದ್ ಜನ ಹುದಲಾಗ ಎಲ್ಲಾರ ಬಿದ್ದು ಅಂದ್ರೆ ಎಲ್ಲಂದ್ರೆ ಎದ್ದು. ಇದರ ತೊಗಟಿ ತೆಗಿಬೇಕು, ತೆಗೆದು ಒಣಗಿಸಿ ಪೌಡರ್ ಮಾಡ್ಬೇಕು. ಅದ್ರ ಕೂಡ ನೆಲ್ಲಿಕಾಯಿ ಪೌಡರ್ ಮಾಡಿ ಏಳು ಒಂದ್ ಕಡೆ ಒಂದ್ ನೂರು ಗ್ರಾಮ್ ನುಚ್ಚು ತಗೋರಿ, ಜೋಳ ತಗೋರಿ, ಸಜ್ಜೆ ತಗೋರಿ, ನುಚ್ಚು. ಅದ್ರಾಗ ಇದನ್ನು ಕೂಡಿಸಿ ಕಲಿಸಿ ದನಕ್ಕೆ ತಿನ್ನಿಸು. ಒಂದು ಎಂಟು ದಿವಸ ತಿನ್ನಿಸ್ಬೇಕು. ಹಾಲು ಹೆಚ್ಚಾಗ್ತದೆ, ನೀವು ಆಗ್ತದೆ. ಸುಲಭ ಐತಿಲ್ಲ. ಮತ್ತೆ ಇದಕ್ಕೆ ಸುಲಭ ಅಂತ ಹೇಳಿದಾನೆ. ಇದಕ್ಕೆ ಸುಲಭ ಅಂದ್ರೆ ಏನೋ ಮಾಡಿದ್ರೆ ಸುಮ್ಮನೆ ನೀವು ಮಕ್ಕೊಂಡಲ್ಲೇ ಹಾಲು ಬಂದು ಬಾಯಾಗ ಬೀಳ್ಬೇಕು.
ಹೌದಲ್ಲ? ಸುಲಭ ಅಂದ್ರೆ ಅದೇ, ಬಾಯಿ ಸಟ್ ತೆಗೆದಿರಬಾರ್ದು. ಅವ್ ಮೂಗಿನಾಗ ಹೋಗಕತ್ತಲ್ಲ, ಬಾಯಿ ತೆಗೆದು. ಅದಕ್ಕೆ ಸುಲಭ ಇನ್ಯಾವ್ದೈತಿ? ಆಕಳ ಬರ್ಬೇಕು, ಬಂದು ನೀವು ಮಕ್ಕೊಂಡಲ್ಲೇ ಇವ್ರ ಮ್ಯಾಗ ನಿಂತ್ಕೊಂಡು ಶುರುವಾದಪ್ಪ ಹಾಲು. ಒಂದ್ ವೇಳೆ ಹಸಿಕಾಯಿ ಸಿಗ್ಲಿಲ್ಲ ಅಂದ್ರೆ ಇದರ ಪೌಡರ್ ಒಣಗಿದ್ದನ್ನ ಪೌಡರ್ ತಯಾರು ಮಾಡಿ ಇಟ್ಟುಕೊಳ್ಳಿ. ನೀವು ಯಾವಾಗ ಬೇಕಾದಾಗ ಒಂದ್ ಹದಿನೈದು ದಿವಸ ಹಾಕ್ರಿ, ನಿಮ್ ದನಗಳು ಹೆಚ್ಚು ಹಾಲು ಹಿಂಡಕ್ ಶುರು ಮಾಡಿ. ಹಾಲು ಹೆಚ್ಚು ಮಾಡಕ್ ಇನ್ನೊಂದು ಉಪಾಯ ಐತಿ ನನ್ನ ಹತ್ರ. ಜಾಲಿಕಾಯಿ ಬಂದವು ಆಗಲೇ ನಾನು ಹೊಲದಾಗೆಲ್ಲ ಜಾಲಿಕಾಯಿ ನೋಡಿದೆ ಗಿಡದಾಗ. ಒಂದಂದ್ರೆ ಕ- ಜಾಲಿ ಗಿಡನೇ ಕಡಿಮೆ ಆಗ್ಯಾವ. ಬೀಜ ಆಗೋಕ್ಕಿಂತ ಮುಂಚೆ ಒಂದು ಪಾವು ಕಿಲೋ ಜಾಲಿಕಾಯಿ ದಿನ ತಿನ್ನಿಸ್ಬೇಕು. ಎಮ್ಮಿಗೆ ತಿನ್ಬೇಕು, ಆಕಳಿಗೆ ತಿನ್ಬೇಕು. ಒಂದ್ ಎಂಟು ಹತ್ತು ದಿವಸ ತಿನ್ನಿಸ್ಬೇಕು. ನಿಮ್ ದನದ ಆ ಸೂ ಸೂಲ್ನೊಳಗ ಅಂದ್ರ ಕರ ಹಾಕಿದ ನಂತರ ಏನ್ ಐದಾರು ತಿಂಗಳು ಹಾಲು ಕೊಡ್ತೈತಲ್ಲ, ಆ ಎಲ್ಲ ಕಾಲಾವಧಿ ಒಳಗೆ ನಿಮ್ಗೆ ಚಲೋ ಕ್ವಾಲಿಟಿ ಹಾಲು ಕೊಡ್ತದೆ ದನ ಜಾಲಿಕಾಯಿ. ಇನ್ನು ಜಾಲಿಕಾಯಿ ಒಳಗ್ ಬೀಜ ಈಗ ಗಟ್ಟಿಯಾಗೈತಿ ಅಂದ್ರೆ ಜಾಲಿಕಾಯಿ ಒಣಗಲಿ, ಒಣಗಿಂದ ತಗೊಂಡು ಸಣ್ಣದ ಕುಟ್ರಿ, ಕುಟ್ಟಿ ಪೌಡರ್ ಮಾಡಿಡ್ರಿ. ಒಂದ್ ಮುಟ್ಗಿಯಾಗ ಪೌಡರ್ ತಗೊಂಡು, ಸಣ್ಣ ಮುಟ್ಗಿಯಾಗ ಪೌಡರ್ ತಗೊಂಡು ಪಶು ಆಹಾರದೊಳಗ ಅಲ್ಲಿ ಏನ್ ಕೊಡ್ತಾರಲ್ಲ ಅದ್ರೊಳಗ ಹಾಕಿ ಅದಕ್ಕೆ ತಿನ್ನಿಸಿ ಒಂದು ಹದಿನೈದು ದಿವಸ ಫಸ್ಟ್ ಕ್ಲಾಸ್ ಹಾಲು ಕೊಡ್ತಾರೆ. ರೊಕ್ಕ ಇಲ್ಲದೆ ಹೇಳ್ತೀನಿ. ನೀವು ಇರ್ಲಿಕ್ಕಂದ್ರೆ ಬೆಳಗ್ಗೆನೆ ಕೇಳ್ತೀರಿ, ಎಲ್ಲಿ ಸಿಗ್ತೈತೆ ಅದು, ಎಷ್ಟು ರೂಪಾಯಿ ಸಿಗ್ತೈತ್ರಿ? ಆ ಡಿಪಾರ್ಟ್ಮೆಂಟ್ ದಿವಸ ಒಂದು ಕಡೆ. ಈ ನಿಂಬೆಕಾಯಿ ಐತೆ, ಇದರ ಪೌಡರ್ ಮಾಡಿಡ್ರಿ, ಜ್ಯೂಸ್ ತಕೋರಿ, ಪೌಡರ್ ಬರ್ತೈತಿ. ಆ ಪೌಡರ್ ಒಳಗ ಒಂದರ ತೊಗರಿ ಹಿಟ್ಟು ಹಾಕಿ ಉಳಿದ ಸಾಬೂನಕ್ಕೆ ಬೇಕಾದಂತ ಬೇಸಿಕ್ ಎಲ್ಲ ಆ ಪೌಡರ್ ಸಿಗ್ತಾವ ಮಾರ್ಕೆಟ್ನಾಗ. ಅವನ್ನೆಲ್ಲ ಹಾಕಿ ಸಾಬೂನ್ ತಯಾರು ಮಾಡಿ. ಜಗತ್ತಿನಾಗ ಇಂಥ ಸಾಬೂನ್ ಮತ್ತೊಂದು ಯಾವುದು? ಯಾಕಂದ್ರ ಈ ತೊಗಟೆ ಐತಲ್ಲ, ಇದು ಈ ಹಣ್ಣನ್ನ ಸಂಭಾಳಿಸೈತಿ. ಈ ಒಳಗಿಂದ ಏನ್ ರಸ ಐತಲ್ಲ ಅದನ್ನ ಕಾಪಾಡೋ ಕೆಲಸ, ಮತ್ತದು ಒಳಗಿನ ಬೀಜ ಐತಲ್ಲ, ಆ ಬೀಜ ರಕ್ಷಣೆ ಮಾಡೋ ಕೆಲಸ ಇದು ಮಾಡೋ ತೊಗಟೆ. ಅಂದ್ರೆ ಒಳಗಿರುವಂತ ಆತ್ಮದ ಬೀಜ ಅಂದ್ರೆ ಅದನ್ನ ರಕ್ಷಣೆ ಮಾಡೋ ಸಲುವಾಗಿ ರಸ, ರಸದ ರಕ್ಷಣೆ ಮಾಡೋ ಸಲುವಾಗಿ ತೊಗಟೆ.
ಇದು ಏನ್ ಆ ಹಣ್ಣಿನ ರಕ್ಷಣೆ ಮಾಡೈತಲ್ಲ, ಹಂಗ ನಮ್ಮ ತ್ವಚೆಯ ರಕ್ಷಣೆಯನ್ನ ಇದು ಇದು ತ್ವಚೆನ ಐತಿ, ಇದು ತ್ವಚೆನ ಐತಿ, ಇದು ಚರ್ಮನ, ಇದು ಚರ್ಮನ. ಈ ಚರ್ಮದ ರಕ್ಷಣೆಯನ್ನು ಈ ಚರ್ಮ ಎಷ್ಟು ಚಂದ ಮಾಡ್ತೈತಲ್ಲ ಅಷ್ಟು ಚಂದ ಜಗತ್ತಿನಲ್ಲಿ ಯಾರು ಮಾಡಕ್ ಸಾಧ್ಯ. ನೀವು ಸಾಬೂನ್ ಪೌಡರ್ ಸೆಟ್ ಮಾಡಬಹುದು ಇದರಿಂದ. ಆಮ್ಯಾಗ ಈ ಪೌಡರ್ ಈ ಪೌಡರ್ ಏನೈತಲ್ಲ, ನೀವು ಧೂಪ್ ಬತ್ತಿ ಮಾಡೋ ಹೊತ್ನಾಗ ಈ ಪೌಡರ್ ಒಳಗೆ ಒಂದ್ ಸ್ವಲ್ಪ ಹಾಕ್ಬಿಡ್ರಿ, ಆ ಧೂಪ್ ಬತ್ತಿ ವಾಸನೆ ನಿಂಬೆ ಹಣ್ಣು ಬರಕ್ ಶುರು ಆಗ್ತದೆ. ಬಂತಂದ್ರೆ ಒಂದ್ ಸೊಳ್ಳೆ ಮನ್ಯಾಗ ನಿಂತ ಅವಾಗ ಎಲ್ಲ ಶುದ್ಧ ಆಗ್ತದೆ, ಮನೆ ವಾತಾವರಣನೇ ಶುದ್ಧ ಆಗ್ತದೆ. ಆಮ್ಯಾಗ ನೀವು ಮಾಡ್ತೀವಿ ಅಂದ್ರೆ ಅಂದ್ರೆ ಇದರಿಂದ ಎಕ್ಸ್ಟ್ರಾಕ್ಟ್ ತೆಗಿಬೇಕು. ರಸ ತೆಗೆದರೆ ರಸದಿಂದ ಮತ್ತೆ ಎಕ್ಸ್ಟ್ರಾಕ್ಟ್ ತಕೊಂಡು ಸಣ್ಣ ಸಣ್ಣ ಬಾಟ್ಲಿ ತುಂಬಬೇಕು. ಇಷ್ಟ ಇಷ್ಟು ಬಾಟ್ಲಿ ಕಿಮ್ಮತ್ ಏನಿಲ್ಲ ಅಂದ್ರೆ ಒಂದ್ ಸಾವಿರ ರೂಪಾಯಿ ಆಗ್ಬೋದು ಎಕ್ಸ್ಟ್ರಾಕ್ಟ್. ಅದನ್ನ ಯಾವಾಗ್ಲೂ ಕಿಶೆದಾಗ ಇಟ್ಕೊಂಡ್ರೆ ಅಂತಂದ್ರೆ, ನೀವೆಲ್ಲೇ ಶರ್ಬತ್ ಕುಡಿದಿತ್ತಂತಂದ್ರೆ ನೀರಾಗ ಸಕ್ಕರೆ ಹಾಕೊಂಡು ಒಂದ ಹನಿ ಬಿಟ್ಟು ಬಿಡೋದು, ಶರ್ಬತ್ ತಯಾರು. ಯಾರ್ಯಾರ ಸುಡು ಸುಡು ನೀರಾಗ ಒಂದ್ ಹಣ್ಣೆ ಒಂದ್ ಒಂದ್ ಹನಿ ಇದನ್ನ ಹಾಕಿ ಒಂದಿಷ್ಟ ಸಕ್ಕರೆ ಹಾಕೊಂಡು ಕುಡಿದ್ರಿ ಅಂದ್ರೆ ಲೆಮನ್ ಟೀ ಅಂತಾರೆ. ಲೆಮನ್ ಟೀ ಬೆಳೆಯವರು ಬಿಜಾಪುರದವರು, ಲೆಮನ್ ಟೀ ಮಾರೋರು ಸಿಕ್ಕಿಂದವರು. ನಾರ್ತ್ ಈಸ್ಟ್ ದವ್ರು ಲೆಮನ್ ಟೀ ಬಾಜಾರಕ್ಕೆ ತಂದ್ರು. ಅದು ಒಂದು ಹುಲ್ಲಿನಿಂದ ತಂದ್ರು, ಇದಕ್ಕ ಲೆಮನ್ ಅಂತ ಕರೆಯುದು. ಲೆಮನ್ ನಿಂದ ಬರ್ಬೇಕಾಗಿತ್ತು, ಅದು ಲೆಮನ್ ಗ್ರಾಸ್ ನಿಂದ ತಂದ್ರು. ಆಮ್ಯಾಗ ಇದರ ತೊಗಟಿನ್ನ ಎದೆದ ಬರ್ತದೆ ಹೇಳ್ತೀನಿ. ಇದರ ಪೌಡರ್ ಮಾಡಿ ನೀರಾಗ ಹಾಕಿ ಕುದಿಸಿ ಅದರ ರಸ ತಗೊಂಡ್ರ ಅಂತಂದ್ರ ಹ್ಯಾಂಡ್ ವಾಶು, ಆಮ್ಯಾಗ ನಿಮ್ಮ ಬಾಂಡಿ ತಿಕ್ಕು ಪೌಡರ್ ಅಂತ ಏನ್ ಬರ್ತೈತಲ್ಲ ಅದ್ರೊಳಗೆ ಹಾಕಿದ್ರಂದ್ರ ಅದಕ್ಕೂ ಸಹಿತ ಬಾಂಡಿ ದೌಡ್ ಸ್ವಚ್ಛ ಆಗ್ತದೆ. ಸುಮಾರು ನೂರು ಪ್ರಕಾರದ ಔಷಧ, ನೂರು ಪ್ರಕಾರದ ಬೇರೆ ಬೇರೆ ಪದಾರ್ಥಗಳನ್ನು ಈ ನಿಂಬೆ ಹಣ್ಣಿನಿಂದ ತಯಾರು ಮಾಡೋದು. ನೀವೇನಿರ್ತೀರಿ, ಯಾರು ಮಾಡ್ತಾರೆ ಹೇಳಿ, ನಾವು ಹೋಗಿ ನಿಂಬೆ ಹಣ್ಣು ಮಾಡಿ ಬರ್ತೀವಿ. ಹೌದಲ್ಲ? ನಿಮಗದು ಒಂದೇ ಗೊತ್ತು, ನಾವು ಮಾಡಬೇಕು, ನಾವು ಎಲ್ಲಿಕಂದ್ರೆ ನಾವು ಮಾಡ್ಕೊಂಡು ಬಂದು ಕೊಡ್ತೀವಿ, ಮಾರಾಟ ಮಾಡಿ ಕೊಡ್ತೇವೆ ಅಂತ. ಆಗಲೇ ಒಂದು ಮಾರಾಟ ಮಾರಾಟ. ನಮ್ಮ ಸೈಂಟಿಸ್ಟ್ ಏನದಾರ, ಕಿಸಾನ್ ಸಮೃದ್ಧಿ ಅಂತ ತಿಳ್ಕೊಂಡು ಅಂದ್ರೆ ಆ್ಯಪ್ I C R ನಿಂದ ಡೆವಲಪ್ ಮಾಡ್ಯಾರ. ಅದ್ರೊಳಗೆ ನೀವು ರಿಜಿಸ್ಟರ್ ಮಾಡಿಬಿಡು ಒಂದ್ಸರಿ. ಆಮ್ಯಾಗ ನಿಮ್ ಸಾಮಾನು ಏನೇನು ಅದಾವ ಅದ್ರಾಗ ಒಂದು ಹಾಕಿಬಿಡು. ಹಾಕಿದ್ರಿಂದ ನಿಮ್ ಮನೆಗೆ ಆರ್ಡರ್ ಬರ್ತಾವ ಏನ್ ಬೇಕಂತ. ಆದ್ರೆ ವ್ಯಾಪಾರಿ ಸದ್ದು ವರ್ಷಕ್ಕೆ ನಲವತ್ತು ಕೋಟಿ ಐತಿ ಬರೇ ಕೆವಿಕೆದವರು. ಭವಿಷ್ಯದೊಳಗ ಮೂರ್ನಾಲ್ಕು ವರ್ಷದಾಗ ಒಂದ್ ನಾಲ್ಕೈದು ನೂರು ಕೋಟಿ ರೂಪಾಯಿ ವ್ಯಾಪಾರದಿಂದ ಯಾಕೆ ಮಾಡಬಹುದು ಅಂತ ಒಂದು ಅಂದಾಜು ಐತಿ. ಮಾಡ್ಬೋದ ವ್ಯಾಪಾರ. ನಿಮ್ಮ ಹತ್ರ ಸಾಮಾನುಗಳು ನೀವು ಮನಸ್ಸು ಮಾಡೋದ್ರಲ್ಲಿ ನಾನ್ ನೋಡಿ, ನಾನು ಇವೆಲ್ಲ ಪ್ರವಚನನೂ ಮಾಡ್ತೀನಿ, ತೀರ್ಥನೂ ಮಾಡ್ತೀನಿ, ತಿರ್ಗಾಡ್ಲು ತಿರ್ಗಾಡ್ತೀನಿ. ನೀವು ರೈತರ ಬೆಳೆ ಸಾಮಾನುಗಳಲ್ಲ ಇವ್ರು ಮಾರಾಟ ಮಾಡಿ ವರ್ಷಕ್ಕ ಸದ್ದು ನಂದು ಹೋದ ವರ್ಷದ ಐದು ಕೋಟಿ ರೂಪಾಯಿ ಐತಿ ಟರ್ನ್ ಓವರ್. ನಾ ಮುಂದಿನ ವರ್ಷ ಹದಿನೈದು ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ಬೇಕಂತ ಈಗ ನಿರ್ಣಯ ಮಾಡಿ. ಏ ನೀವು ಸ್ವಾಮಿಗಳು ಅದಕ್ಕೆ ನಿಮಗೆ ಲೆಕ್ಕ ನಿಮಗೇನ್ ಕೆಟ್ಟ? ಮತ್ ನಾ ಮಾಡೋ ಮಾಡಿ ಮತ್ತೆ ಇದನ್ನ ಯಾವಾಗ ಅಡಿಷನಲ್ ಅಂತ ತಿಳ್ಕೊಂಡು ಇದನ್ನ ಮಾಡ್ತಿರ್ತೀನಿ. ನೀವು ಇಪ್ಪತ್ನಾಲ್ಕು ತಾಸು ಅದನ್ನ ಮಾಡೋರಪ್ಪ. ನಿಮಗೆ ಎಲ್ಲೇ ತೊಂದರೆ ಬರ್ತೈತಿ ಹೇಳಿ ಮಾಡಿಸ್ಕೊಡ್ತೀನಿ. ಮಾಡಿಸಲ್ಲ, ಏನ್ ದೊಡ್ಡ ಇದ್ರಾಗ ಎಷ್ಟು ಸಾಮಾನು ಮಾಡೋದು. ಅದಕ್ಕಂತ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದೊಳಗೆ ಮಠದಾಗ ಒಂದ್ ಇಪ್ಪತ್ತೈದು ಪ್ರಕಾರದ ಮಷಿನರಿ ತಂದಿಟ್ಟೇನೆ ರೈತರಿಗೆ, ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಡ. ನಮ್ಮಲ್ಲೊಬ್ಬ ಹೆಣ್ಮಗಳು ಒಬ್ಬಕ್ಕೆಲ್ಲ ಹತ್ತು ಮಂದಿ ಹೆಣ್ಮಕ್ಳಿಗೆ ಮೊನ್ನೆ ಹತ್ತು ಮಷಿನ್ ಖರೀದಿ ಮಾಡಿದ್ರು. ಸೋಯಾಬೀನ್ದಿಂದ ಸೋಯಾ ಪನ್ನೀರ್ ಸೋಯಾ ಪನ್ನೀರ್ ಮಾಡಿ ಮಾರಾಟ ಮಾಡಕತ್ತಾರೆ ಅವರು. ನಮ್ಮಲ್ಲಿ ಟ್ರೈನಿಂಗ್ ತಗೊಂಡು ಸೋಯಾ ಪನ್ನೀರ್ ಮಾಡಿ ಮಾರಾಟ ಮಾಡಕತ್ತಾರೆ. ಈ ಜ್ಯೂಸು, ಜಾಮು, ಜೇಲಿ, ಆಮೇಲೆ ಇದ್ರ ಪೌಡರ್ ಮಾಡೋದು ಇಂಥದ್ದೊಂದು ಎರಡು ಲಕ್ಷ ರೂಪಾಯಿ ಒಂದು ಮಷೀನ್ ಹರಿಯಾಣದಾಗ ಸಿಗ್ತೈತಿ. ನನಗೆ ಯಾರೋ ಒಬ್ರು ಹೈದರಾಬಾದ್ದಾಗ ಹೇಳಿದ್ರು. ಅವನ ಕಡೆಯಿಂದ ಅಲ್ಲೇ ಅಲ್ಲೇ ಅಡ್ರೆಸ್ ತಗೊಂಡೆ. ತಗೊಂಡು ಮೊದಲು ಅವ್ನು ಫೋನ್ ಮಾಡಿದೆ ಕಂಪ್ನಿಯಾಗ. ಮಾಡಿದ ಕೂಡ ಮಷಿನ್ ತಯಾರಿ ನಿಮ್ಗೆ ಆರ್ಡರ್ ಕೊಟ್ರಂದ್ರೆ ನಾನು ಒಂದು ವಾರದ ಕೊಡ್ತೀನಿ ಅಂತ. ಅಲ್ಲೇ ಆರ್ಡರ್ ಕೊಟ್ಟು ನೀವು ಹೊಳೆ ಬಂದಿದ್ದು ಮತ್ತೆ ಮಾಡ್ಕೊ ಆರ್ಡರ್ ಅಂತ. ನಮ್ಮದು ಏನ್ ಇರ್ತೈತಿ, ಇವತ್ತು ಹೇಳಿರ್ತೀವಲ್ಲ ಮರುದಿವ್ಸ ಮಾಡ್ಕೊಂಡಿರ್ತದೆ. ಮತ್ತೊಂದು ಪ್ರಯಾರಿಟಿ ಬಂದ್ಬಿಡ್ತದೆ. ಅದು ತರಿಸಿಟ್ಟೀನಿ. ಅವು ಎಲ್ಲ ಹಣ್ಣುಗಳ ಮೇಲೆ ಒಂದೇ ಮಷಿನ್ ಕೆಲಸ ಮಾಡ್ತಾರೆ. ನೀವು ಒಬ್ಬ ರೈತರು ಒಂದು ಮಷಿನ್ ತಗೊಂಡ್ರೆ ಅಂದ್ರೆ ಜ್ಯೂಸ್ ಅಂದ್ರೆ ಜ್ಯೂಸು, ಜಾಮ್ ಅಂದ್ರೆ ಜಾಮು, ಜೇಲಿ ಅಂದ್ರೆ ಜೇಲಿ, ಆಮ್ಯಾಗ ಇದು ಅಂದ್ರೆ ಪಲ್ಪ್ ಅಂದ್ರೆ ಪಲ್ಪು, ಆಮ್ಯಾಗ ಬೇಕಾದಷ್ಟು ಪ್ರಕಾರದ ಉಪಪದಾರ್ಥಗಳು. ನೆಲ್ಲಿವನ್ನ ಒಂದು ಐವತ್ತು ಪದಾರ್ಥ ಪ್ರಕಾರದ ಪದಾರ್ಥಗಳನ್ನು ಮಾಡ್ತೀವಿ. ನೆಲ್ಲಿ ಯಾವುದನ್ನು ವೇಸ್ಟ್ ಆಗಿ ಕೊಡಂಗಿಲ್ಲ. ಈ ಬೀಜದಾಗಿನ ಸಹಿತ ಏನ್ ಹೊರತೈತಿ ನೋಡ್ತೈತಿ, ಬೀಜ ಸಹಿತ.
ನೀವು ಕಲ್ಲಂಗಡಿ ಎಲ್ಲ ತಿಂದು ಹೋಗಿತ್ತೀರಿ, ಹೋಗ್ತೀರಿ ಕಲ್ಲಂಗಡಿ? ನಾನು ಬಿಡುವುದಿಲ್ಲ ಬಂದು ಕಲ್ಲಂಗಡಿ ಒಗದ್ ಕೂಡಲೇ ಅದ್ರಲ್ಲಿ ಬೀಜ ಯಾರು ಒಗದಿರ್ತಾರಲ್ಲ ಅವ್ನು ತಕ್ಕೊಂಡು ಹುರಿತೀನಿ. ಹುರಿದು ಅದಕ್ಕೊಂದ್ ಚಾಟ್ ಮಸಾಲ ಹಚ್ಚಿ ಊಟ ಮಾಡಿ ಬಡಿಸಿ ಹೋಗ್ತಿರ್ತಾರಲ್ಲ, ಹಂಗೆ ತಿನ್ನಕ್ ಬರ್ತೈತೆ. ಬೇಗ ಪಚನ ಆಗ್ತದೆ ಉಂಡದ್ದೆಲ್ಲ. ನೀವು ಮನ್ಯಾಗ ಮುಂದೆ ಕಲ್ಲಂಗಡಿ ತಂದ್ರೆ ಅಂದ್ರೆ ಚೆಲ್ಲಕ್ ಹೋಗ್ಬೇಡ್ರಿ, ಎಲ್ಲಿ ತೋಟ ಚೆಲ್ಲಕ್ ಹೋಗ್ಬೇಡ್ರಿ. ಮಾವಿನಕಾಯಿ ತಿಂದ್ರೆ ಅಂದ್ರ ಮಾವಿನ ಗೊಪ್ಪಿ ಎಲ್ಲಿ ಒಗಿಬೇಡ್ರಿ, ಅದು ಒಣಗಿಸ್ರು. ನಾಲ್ಗೆನ ಹೋದ್ರು ಒಡಿರದು ಒಳಗ ಒಳಗ್ ಬೀಜ ಇರ್ತೈತಿ. ಸಣ್ಣ ತುಕಡಿ ಮಾಡ್ರಿ, ಒಣಗಿಸ್ರಿ. ಒಣಗಿಸಿ ಅದ್ರ ಪೌಡರ್ ಮಾಡಿ ಬೀಸಿ ಬೇಡ ಕೂತಿ. ಯಾವ ಚಪಾತಿ ಮಾಡ್ಯಾಗ ಬೇಡ, ರೊಟ್ಟಿ ಮಾಡ್ಯಾಗ ಒಂದಿಷ್ಟ ಅದ್ರೊಳಗ ಹಾಕಿ ರೊಟ್ಟಿ ಮಾಡಿ ಒಂದ್ ಹದಿನೈದು ದಿವಸ ಆ ರೊಟ್ಟಿ ಉಂಡ್ರಿ ಅಂದ್ರ ವರ್ಷ ತುಂಬಾ ಹೊಟ್ಟಿ ಸಂಬಂಧ ಯಾವ ರೋಗಗಳು ಒಬ್ಬ ಮನುಷ್ಯ ಆಗೋಲ್ಲ. ಮಾವಿನ ಚಿಪ್ಪನ್ಯಾಗ ಜನ ಏನಂದ್ರೆ ಡಾಕ್ಟರ್ ಕಡೆ ಹೋದ್ರಿ, ಡಾಕ್ಟರ್ ಕಡೆ ಹೋದ್ರಿ, ಯಾಕೆ ಹೋಗ್ತೀರಿ? ನಿಮ್ಮ ಮನೆಗೆ ಎಲ್ಲ ಅದ. ನಾವು ವಿಚಾರ ಮಾಡೋದು ಕಷ್ಟ, ವಿಚಾರ ಮಾಡೋದು. ನಂಗೆ ಹೇಳ್ಕೋತ ಕೂತ್ನಂದ್ರೆ ನಾನು ಹೇಳುದಿಲ್ಲ ಈಗ. ಯಾಕಂದ್ರೆ ನಮ್ ಸಿದ್ದಪ್ಪ ಬಂದ್ರಂಗ ಗೊತ್ತ ಮಾಡಿ ಎಲ್ಲ ಸ್ಕ್ರ್ಯಾಪ್ ಬಂಗಾರ ಗ್ಯಾಂಗ್. ಅವ್ ಹುಡುಗರೆಲ್ಲ ಹೋಗ್ಯಾವ, ಕಬ್ಬು ಕಡಿ ನಡೆದಾವು, ಮತ್ತೆ ಏನೋ ನಡೆದಿರ್ಲಿ, ಮತ್ತ ಅವ್ರದ ಏನ್ ನೋಡ್ತಿರ್ತಾರೆ. ನೀವೆಲ್ಲ ಏನ್ ಸ್ವಾಮಿಗಳು ಚಂದ ಮಾತಾಡಿದ್ರು. ನಮ್ಮೂರ್ ಜಾತ್ರೆಗೆ ಮಗನ್ ತಂದಗಳು ಯಾರು ಸ್ವಾಮಿ ಕೊಡೋದು ಮಗನ್ ತಂದಗಳು ಅಂತೀರ ಇಲ್ಲ ಹಿಂಗ ನಮ್ಮೂರ್ ಜಾತ್ರೆಗೆ ಕೊಡುವ ಅಂದ್ರ ಮೊದಲು ಯಾರು ಕುರ್ಸಾಕ್ ಕೊಡ್ತಿದ್ರೆ ಈಗ ಸ್ವಾಮಿ ಕೊಡೋದು. ಇದ ನಿಮ್ದು ಈ ಕೇಳಿದ್ರ ಪರಿಣಾಮ ಏನಂದ್ರೆ ಇಷ್ಟ ಆಗೋದು. ನಮ್ಮ ಊರವ್ರಿಗೆ ಕೇಳೋದು ಬರೇ ನಾವು ಯಾಕೆ ಕೇಳೋದು, ಈ ತಮಾಷೆ ಅವ್ರಿಂದ ತೋರಿಸ್ತೀನಿ ನೋಡಪ್ಪ. ನೀವು ಚಾಪಿ ಕೇಳ ವಾರ ರಂಗೋಲಿ ಕೇಳ ಹೋಗುತ್ತಿದ್ದೀವಿ, ಆದ್ರೂ ಬಹಳ ಜನ ಮಾಡಕತ್ತಾರೆ. ನಿಮ್ಗೆ ಹೇಳಿ ಈಗ ರಿಟೈರ್ ಆದ ಮಂದಿ ಮೊದಲು ಶಹರದಾಗ ಹೋಗಿ ಕುಂದ್ರು ಅಂತಿದ್ರು. ಈಗ ನಮ್ಮ ಊರಾಗ ಎರಡು ಎಕರೆ ನಮ್ಗೆ ಹೊಲ ಐತ್ರಿ, ಯಾರು ಆಕಳ ತಗೊಂಡು ಏನ್ರ ಮಾಡೋದು ಅಂತ ಹಳ್ಳಿ ಬರಾಕತ್ತಾರೆ. ನಮ್ಮ ಯುವಕರು ವಾರದಾಗ ಎರಡು ದಿವ್ಸ ಕೃಷಿ ಮಾಡಕ್ ಊರಿಗೆ ಬರ್ಲಕತ್ತಾರೆ. ಮೊದಲು ಊರ್ ಬಂದು ಒಲ್ಲೆ ಅಂತಿದ್ರು. ಆ ಕೋವಿಡ್ ಬಂದು ಹೊರಗಿನಿಂದ ಚಲೋ ಪಾಠ ಕಲಿಸ್ಬೇಕು.
ಇಂತಿಂತ ದೊಡ್ಡ ನಗರಗಳಿಗಿಂತ ದೊಡ್ಡ ದೊಡ್ಡ ಆಕರ್ಷಣೆಗಳು ಸುರಕ್ಷಿತ ಅನಿಸ್ಲಿಲ್ಲ ಅವ್ರಿಗೆ. ಹತ್ತತ್ತು ಕೋಟಿ ರೂಪಾಯಿ ಕೊಟ್ಟು ಮನೆ ತಗೊಂಡವ್ರು ನಮ್ದು ಹೆಂಗ ಯಾಕೆ ಇರೋದ ಕೊಟ್ಟು ಊರಿಗೆ ಹೋಗೋಣ, ಅಲ್ಲೇ ಇದ್ರೆ ಸುರಕ್ಷಿತ ಇರ್ತೀವಿ ಅಂತ ಊರಿಗೆ ಬಂದಿದ್ರು ಇಲ್ಲ? ಬಂದಿತ್ತು. ಇನ್ ಮುಂದೆ ಗತಿ ಇದೆ ಊರ, ಶಹರ ಅಲ್ಲ. ಹೋದ ವರ್ಷ ಬೆಂಗಳೂರ ಕುಡಿ ನೀರೇ ಹೋತಪ್ಪ. ಊರ್ ನೆನಪಾಗ ಕತ್ತಿತ್ತು ಎಲ್ಲ ಮಂದಿಗೆ. ಅಲ್ಲಿ ಹೆಣ್ಣು ಮಕ್ಕಳು ತಂದ್ಬಿಟ್ಟು ಒಬ್ಬ ಕೂತಿದ್ರಲ್ಲಿ. ಏನಾದ್ರೂ ಸಹಿತ ಮನುಷ್ಯ ಸುರಕ್ಷಿತ ಜಾಗ ಯಾವುದು ಅಂತಂದ್ರೆ ಅವ್ರ ಮನೆ. ಮನೆಯೊಳಗೆ ನಾವು ಸುರಕ್ಷಿತ ಇರ್ತೀವಿ. ನಮ್ಮ ಮನೆ ನಮ್ಮ ಅಣ್ತಂದ್ರೊಳಗೆ ಸುರಕ್ಷಿತ ಇರ್ತೈತಿ. ನಮ್ಮ ಅಣ್ತಂದ್ರು ನಮ್ಮ ಸಮಾಜದಾಗ ಸುರಕ್ಷಿತ ಇರ್ತಾರೆ. ನಮ್ಮ ಸಮಾಜ ನಮ್ಮ ಊರಾಗ ಸುರಕ್ಷಿತ ಇರ್ತೈತಿ. ನಮ್ಮ ಊರ್ ನಮ್ಮ ತಾಲೂಕ್ನಾಗ, ನಮ್ಮ ತಾಲೂಕ್ ನಮ್ಮ ಜಿಲ್ಲಾದಾಗ ಸುರಕ್ಷಿತ ಇರ್ತೈತಿ. ಇದೊಂದು ನೆನಪಿರ್ಲಿ. ನಾವು ಎಲ್ಲಿ ಸುರಕ್ಷಿತ ಇರೋದಂದ್ರೆ ನಮ್ಮ ಮನ್ಯಾಗ ಸುರಕ್ಷಿತ, ನಮ್ಮ ಹಳ್ಳ್ಯಾಗ ಸುರಕ್ಷಿತ.